ಇವತ್ತಿನ ಈ ವಿಡಿಯೋ ಯಾರ್ಯಾರು ಹಸ್ತ ಮೈಥುನ ಮಾಡ್ತೀರಾ ಅಂತವ್ರಿಗೋಸ್ಕರ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಸ್ತ ಮೈಥುನ ಕೂಡ ಒಂದಿಷ್ಟು ಲಾಭಗಳಿವೆ. ಆ ಲಾಭಗಳು ಏನಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ಗೆ ಪಟಪಟ ಅಂತ ಬರ್ತಾ ಹೋಗುತ್ತೆ. ಬನ್ನಿ, let's begin a video. ಇವತ್ತಿನ ಈ ವಿಡಿಯೋ ಯಾರಿಗೆ ಹೆಲ್ಪ್ಫುಲ್ ಅಂದ್ರೆ, ಯಾರ್ಯಾರು ಹಸ್ತ ಮೈಥುನ ಮಾಡ್ತೀರಾ, ಸೊ ಅದರಲ್ಲೂ ಕೂಡ ವಾರದಲ್ಲಿ ಎರಡು ಬಾರಿ ಹಸ್ತ ಮೈಥುನ ಯಾರು ಮಾಡ್ತೀರಾ ಅಂತವರಿಗೋಸ್ಕರ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಇಷ್ಟಿನ ನಾನು ವಿಡಿಯೋ ಮಾಡಿದ್ದೆ ಹಸ್ತ ಮೈಥುನದಿಂದ ಆಗುವಂತ ನಷ್ಟಗಳ ಬಗ್ಗೆ ವಿಡಿಯೋ ಮಾಡಿದ್ದೆ. ಬಟ್ ಇವತ್ತು ನಾನು ಹಸ್ತ ಮೈಥುನದಿಂದ ಆಗುವಂತಹ ಲಾಭಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತಿನ ಈ video under the guidance Doctor Sunil Jindal ಅವರ ಗೈಡೆನ್ಸ್ ಮೇಲೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಲಾಭ ಏನಪ್ಪಾ ಅಂದ್ರೆ, ಸಾಮಾನ್ಯವಾಗಿ ಗಂಡಸರಲ್ಲಿ ಕಂಡು ಬರುವಂತದ್ದು ಏನಪ್ಪಾ ಅಂದ್ರೆ ಪ್ರೋಸ್ಟೇಟ್ ಕ್ಯಾನ್ಸರ್. ಸೊ ಈ ಪ್ರೋಸ್ಟೇಟ್ ಕ್ಯಾನ್ಸರ್ ನ ತಡೆಗಟ್ಟುವಲ್ಲಿ ಆ, ಈ ಹಸ್ತ ಮೈಥುನ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ಒಂದು ರಿಸರ್ಚ್ ಕೂಡ ಟೂ ತೌಸಂಡ್ ಫೋರ್ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ರಿಸರ್ಚ್ ತಿಳಿಸಿದೆ. ಅದೇ ರೀತಿ ನಿಮ್ಮ ಸ್ಕಿನ್ ಅನ್ನು ಸೆಕೆಂಡ್ ಬರೋದಾದ್ರೆ, ಎರಡನೇ ವಿಚಾರಕ್ಕೆ ಬರೋದಾದ್ರೆ, ನಿಮ್ಮ ಸ್ಕಿನ್ ಅನ್ನ ತುಂಬಾ ಚೆನ್ನಾಗಿ ಮಾಡುತ್ತೆ. Because ಒಂದು ಒಳ್ಳೆ ಬ್ಲಡ್ ಫ್ಲೋ ಇಂದ ಹಾಗೆ ಒಂದು ಒಳ್ಳೆ ಆಕ್ಸಿಜನ್ ಸಪ್ಲೈ ಇಂದ ನಿಮ್ಮ ಸ್ಕಿನ್ ಅಲ್ಲಿ ಕೂಡ ಒಂದು ರೇಡಿಯಂಟ್ ಗ್ಲೋನ ನೀವು ಕಂಡ್ಕೊಳ್ಬಹುದು. ಥರ್ಡ್ ಥಿಂಗ್ ಏನಪ್ಪಾ, ನಿಮ್ಮ ಮೂಡ್ ಅನ್ನ ಎನ್ಹ್ಯಾನ್ಸ್ ಮಾಡ್ಲಿಕ್ಕೆ ಕೂಡ ಈ ಹಸ್ತ ಮೈಥುನ ಹೇಳುವಂತದ್ದು ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇನ್ ಕೇಸ್ ಏನಾದ್ರು ನೀವು ಭಯದಲ್ಲಿದ್ದೀರಾ ಅಥವಾ ಟೆನ್ಷನ್ ಅಲ್ಲಿ ಇದ್ದೀರಾ ಅಥವಾ ಸ್ಟ್ರೆಸ್ ಅಲ್ಲಿ ಇದ್ದೀರಾ ಅಂತ ಇದ್ರೆ, ಹಸ್ತ ಮೈಥುನ ಮಾಡೋದ್ರಿಂದ ನಿಮ್ಮ ಸ್ಟ್ರೆಸ್ ಲೆವೆಲ್ ಹೇಳುವಂತದ್ದು ಕಡಿಮೆ ಆಗುತ್ತೆ. ಅದೇ ರೀತಿ ಇನ್ನೊಂದು ರಿಸರ್ಚ್ ತಿಳಿಸಿದೆ, ಇನ್ ಕೇಸ್ ನಿಮ್ಗೆ ಏನಾದ್ರೂ ನಿಮಿರುವಿಕೆ ಸಮಸ್ಯೆ ಇತ್ತಪ್ಪ ಅಂದ್ರೆ, ಈ ನಿಮಿರುವಿಕೆ ಸಮಸ್ಯೆಗೆ ಕೂಡ ಈ ಹಸ್ತ ಮೈಥುನ ಹೇಳುವಂತದ್ದು ರಾಮಬಾಣ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಸ್ತ ಮೈಥುನ ಮಾಡಿದಾಗ ಸೊ ಬ್ಲಡ್ ಫ್ಲೋ ಆಗುತ್ತೆ, ಅದೇ ರೀತಿ ಒಳ್ಳೆ ಆಕ್ಸಿಜನ್ ಸಪ್ಲೈ ಕೂಡ ಸಿಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ, ಇರೆಕ್ಷನ್ ಪ್ರಾಬ್ಲಮ್ ಹೇಳುವಂತದ್ದು ಅಥವಾ ನಿಮಿರುವಿಕೆ ಸಮಸ್ಯೆ ಹೇಳುವಂತದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಅದೇ ರೀತಿ ತುಂಬಾ ಜನಕ್ಕೆ ಆ, ಶೀಘ್ರ ಸ್ಖಲನ ಇರುತ್ತೆ. ಸೊ ಅಂತವ್ರಿಗೆ ಕೂಡ ಈ ಹಸ್ತ ಮೈಥುನ ಹೇಳುವಂತದ್ದು ರಾಮಬಾಣ ಅಂತಾನೆ ಹೇಳ್ಬೋದು. ಅದೇ ರೀತಿ ತುಂಬಾ ಜನಕ್ಕೆ ರಾತ್ರಿ ನಿದ್ರೆನೆ ಬರಲ್ಲ. ಯಾರ್ಯಾರಿಗೆ ನಿದ್ರೆ ಬರಲ್ಲ, ಒಮ್ಮೆ ನೀವು ವಾರದಲ್ಲಿ ಎರಡು ಬಾರಿ ಹಸ್ತ ಮೈಥುನ ಮಾಡಿ ಟ್ರೈ ಮಾಡಿ. ಸೊ ಅಂತವರಲ್ಲಿ ಕೂಡ, ಈ ನಿದ್ರೆ ಹೀನತೆ ಇರೋರು ಕೂಡ ಇದನ್ನ ಟ್ರೈ ಹಸ್ತ ಮೈಥುನದಿಂದ ಒಂದು ಒಳ್ಳೆ ರಿಸಲ್ಟ್ ನ ಕಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ ಕೇಸ್ ಏನಾದ್ರು ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತಾನೆ ಹೇಳ್ತಾನೆ. ಅಂಡ್ ನಾನು ಇವತ್ತಿನ ಈ ವಿಡಿಯೋ ಮಾಡಿರುವಂತದ್ದು ವಾರದಲ್ಲಿ ಯಾರು ಎರಡು ಬಾರಿ ಹಸ್ತ ಮೈಥುನ ಮಾಡ್ತಾರೋ ಅಂತವರಿಗೋಸ್ಕರ. ಖಂಡಿತವಾಗ್ಲೂ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ, thank you so much, keep supporting, love you all.